ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನಾನು ಜನರಿಗೆ ಕಾನೂನಿನ ಅರಿವು ಮತ್ತು ಜ್ಞಾನವನ್ನು ಮೂಡಿಸೋಕ್ಕೋಸ್ಕರ ಈ ವಿಡಿಯೋಗಳನ್ನ ನಾನೀಗ ಮಾಡ್ತಾಯಿದ್ದೀನಿ. ನೀವು ಮತ್ತು ನಿಮಗೆ ಬೇಕಾದವ್ರಿಗೆ, ಯಾರಿಗೆ ಬೇಕೋ ಅವ್ರ ಸ್ನೇಹಿತರಿಗೆ ಎಲ್ಲರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮುಖಾಂತರ ನೀವೇನು ಜ್ಞಾನನ ಪಡ್ಕೊಂಡಿರ್ತೀರ, ಆ ಜ್ಞಾನನ ಇತರರಿಗೂ ಹಂಚಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಹಾಗೆ ನಿಮಗೆ ಯಾವುದಾದ್ರೂ ಒಂದು ಡೌಟು, ಇಲ್ಲ ಕಾನೂನಿನ ಬಗ್ಗೆ ಯಾವುದಾದ್ರು ಒಂದು ವಿಷಯದ ಬಗ್ಗೆ, ಯಾವುದಾದ್ರು ಒಂದು ಸಬ್ಜೆಕ್ಟ್ ಬಗ್ಗೆ ಏನಾದ್ರು ಒಂದು ಡೌಟ್ ಇದ್ದರೂ ನೀವು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಈ ಥರ ವಿಷಯದಲ್ಲಿ ನಂಗೆ ಡೌಟ್ ಇದೆ, ನನಗೆ ಅದರದ್ದು ಕಾನೂನಿನ ಅರಿವು ಬೇಕು ಅಂತ ನಾನು ಕೇಳಿದರೆ ಖಂಡಿತವಾಗ್ಲೂ ನಾನು ಮುಂದಿನ ವೀಡಿಯೋಗಳಲ್ಲಿ ಆ ಡೌಟನ್ನು ಕ್ಲಿಯರ್ ಮಾಡೋಕ್ಕೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ. ನಿರಂತರವಾಗಿ ವೀಕ್ಷಣೆ ಮಾಡ್ತಾಯಿರಿ Kannada legal awareness channel. ಇವತ್ತು ನಾನು ಯಾವ ಉದ್ದೇಶದ ಬಗ್ಗೆ, ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ mesne profit. Mesne profit ಅಂತ ಹೇಳಿದ್ರೆ ನೀವು CPC section 2 clause 12ರಲ್ಲಿ, 2 clause 12ಅಲ್ಲಿ ನಿಮಗೆ ನಿಖರವಾದ ಮಾಹಿತಿ, ಮೀನ್ಸ್ ಪ್ರಾಫಿಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಅದರಲ್ಲಿ ಸಿಗುತ್ತೆ. ಅದ್ರ ಪ್ರಕಾರವಾಗಿ ಮೀನ್ ಪ್ರಾಫಿಟ್ ಅಂತ ಹೇಳಿದ್ರೆ, ಈ ಮೀನ್ ಪ್ರಾಫಿಟ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಮಧ್ಯಕಾಲೀನ ಲಾಭ ಅಂತ ಕರಿಬೋದು. ಮಧ್ಯಕಾಲೀನ ಲಾಭ, ಅದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಸಿವಿಲ್ ಕೋಡ್ ಆಫ್ ಪ್ರೊಸೀಜರಲ್ಲಿ ಸೆಕ್ಷನ್ 2 ಕ್ಲಾಸ್ 12ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಅದರಲ್ಲಿ ನೀಡಲಾಗ್ತದೆ. ಮಧ್ಯಕಾಲೀನ ಲಾಭ ಏನು ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿ ನಿಮ್ಮ ಆಸ್ತಿಯನ್ನು ಒಂದು ಟ್ರೆಸ್ಪಾಸ್ ಮಾಡಿರ್ತಾನೆ ಅಂದ್ಕೊಳ್ಳಿ, ಅಥವಾ ನೀವೇ ಒಬ್ಬ ವ್ಯಕ್ತಿಗೆ ಒಂದು ಮಾರ್ಟ್ಗೇಜ್ ಡೀಡ್ ಮಾಡಿರ್ತೀರ, ಬಟ್ ನಿಮಗೆ ಆ ವ್ಯಕ್ತಿ ನಿಮಗೆ ಆ ಟರ್ಮ್ ಮುಗಿದ ಮೇಲೆ ನಿಮಗೆ ಅವರು ನಿಮ್ಮ ಆಸ್ತಿಯನ್ನು ವಾಪಸ್ ಕೊಟ್ಟಿರೋಲ್ಲ, ಅಥವಾ ನೀವು ಯಾರಿಗೋ ಒಬ್ಬರಿಗೆ ಬಾಡಿಗೆ ಕೊಟ್ಟಿರ್ತೀರ, ಬಾಡಿಗೆ ಅವಧಿ ಮುಗಿದ ಮೇಲೆ ನಿಮಗೆ ವಾಪಸ್ಸು ಆ ಜಾಗನ ಬಿಟ್ಕೊಟ್ಟಿರಲ್ಲ, ಅಥವಾ ಲೀಸ್ಗೆ ಹಾಕಿರ್ತೀರ, ಲೀಸ್ ಅವಧಿ ಮುಗಿದ ಮೇಲೂ ಸಹ ನಿಮಗೆ ಪ್ರಾಪರ್ಟಿನ ಬಿಟ್ಕೊಟ್ಟಿರಲ್ಲ. ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡ್ತೀರಾ ಅಂತಂದರೆ ಕೋರ್ಟ್ ಮೊರೆ ಹೋಗ್ತೀರಾ. ಕೋರ್ಟು ಮೊರೆ ಹೋಗಿ ನಮ್ಮ ಪ್ರಾಪರ್ಟಿ ಈ ಥರ ಟ್ರೆಸ್ಪಾಸ್ ಮಾಡಿದರೆ ಅಥವಾ ಅಂದರೆ ಲೀಸ್ ಅವಧಿ ಮುಗಿದಿದೆ, ನಮ್ಗೆ ಯಾವುದೇ ರೀತಿ ನಮಗೆ ಪ್ರಾಪರ್ಟಿನ ಹಿಂತಿರುಗಿಸಿ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ, ಕೇಸ್ ಚಾಲ್ತಿ ಇದ್ದಾಗಲೇ ಅಥವಾ ಕೇಸ್ ಮುಗಿದ ಮೇಲೂ ಸಹ ಈ ಅರ್ಜಿನ ಸಲ್ಲಿಸ್ಬೋದು. ಮೀನ್ ಪ್ರಾಫಿಟ್ ಮಧ್ಯಕಾಲೀನ ಆದೇಶಕ್ಕಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಒಂದು ಮಧ್ಯಕಾಲೀನ ಆದೇಶ ಅಂತ ಹೇಳಿ, ಆದೇಶಕ್ಕಾಗಿ ಅರ್ಜಿ ಅಂತ ಅಂದರೆ ಏನು, ಅದ್ರ ಬಗ್ಗೆ ಏನು ಹೇಳುತ್ತೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ನಿಮಗೆ. ಈ ಮಧ್ಯಕಾಲೀನ ಆದೇಶ ಅಂತ ಹೇಳಿದ್ರೆ, ಎಕ್ಸಾಂಪಲ್ಲು ಈಗ ಏನು ರೆಂಟ್ ಬರ್ತಾ ಇದೆ, ನಿಮ್ಮ ಒಂದು ಮಳಿಗೆಗೆ ಬಾಡಿಗೆ ಕೊಟ್ಟಿರ್ತೀರ, ಆ ಬಾಡಿಗೆ ಅವಧಿ ಮುಗ್ದಿರುತ್ತೆ, ರೆಂಟ್ ಏನು 10,000 15,000 ರೆಂಟ್ ಬರ್ತಾ ಇರ್ಬೋದು. ನೀವು ಕೋರ್ಟು ಕೇಸ್ ಹಾಕಿದ್ಮೇಲೆ ಆ ಬಾಡಿಗೆ ನಿಮ್ದು ನಿಂತೋಗುತ್ತೆ, ನಿಮಗೆ ಆ ವ್ಯಕ್ತಿ ಬಾಡಿಗೆ ಕೊಡೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ, ನಮಗೆ ಅದೇನಿದೆ ಅದರಲ್ಲಿ ಆ ಜಾಗದ ಬಾಡಿಗೆ ನನಗೆ ಬೇಕು, ಅದ್ರ ಬರ್ತಿರೋ ಲಾಭಾಂಶ ನನಗೆ ಬೇಕು ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕಿದ್ರೆ ನ್ಯಾಯಾಲಯದ ಮುಂದೆ, ಆ ಆದೇಶ ನ್ಯಾಯಾಲಯದಲ್ಲಿ ಒಂದು ಆದೇಶ ಪಡ್ಕೊಂಡ್ರೆ ಅದರ ಪ್ರಕಾರವಾಗಿ ನೀವು ನಿಮಗೇನು ಲಾಸ್ ಆಗ್ತಾ ಇದೆ ಅದನ್ನು ಮಧ್ಯಕಾಲಿಕ ಆದೇಶದ ಮುಖಾಂತರ ನೀವು ಅದನ್ನು ಪಡ್ಕೋಬೋದು. ಎಕ್ಸಾಂಪಲ್ಲು, ನನಗೆ ಸೇರಿದ ಒಂದು ಎಕರೆ ಜಮೀನಿದೆ ಅಂದ್ಕೊಳ್ಳಿ. ನನಗೆ ಸೇರಿದ ಆ 1 ಎಕರೆ ಜಮೀನನ್ನು ಇನ್ನೊಬ್ಬ ವ್ಯಕ್ತಿಗೆ ನಾನು ಲೀಸ್ ಮಾಡಿರ್ತೀನಿ. ಒಂದು 3 ವರ್ಷಕ್ಕೋ 4 ವರ್ಷಕ್ಕೋ ಲೀಸ್ ಮಾಡಿರ್ತೀನಿ. ಆ ಲೀಸ್ ಮಾಡಿದಂಥ ಸಂದರ್ಭದಲ್ಲಿ 4 ವರ್ಷ ಅವಧಿ ಮುಗಿದ ಮೇಲೂ ಸಹ ನನಗೆ ನನ್ನ ಆಸ್ತಿಯನ್ನು ವಾಪಸ್ ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ಕೋರ್ಟ್ ಮುಖಾಂತರ ನಾನು ಅದನ್ನು ತಗೋತೀನಿ. ಕೋರ್ಟ್ ಮುಖಾಂತರ ತಗೋಬೇಕಾದ್ರೆ ಕೋರ್ಟಲ್ಲಿ 1 ವರ್ಷ, 2 ವರ್ಷ, 3 ವರ್ಷ ಕಾಲಾವಕಾಶದಲ್ಲಿ ಕೇಸ್ ಮುಗಿಬೋದು. ಅದೇ ಏನು 3 ವರ್ಷ ಟರ್ಮ್ ಮುಗಿದ ಮೇಲೆ ನಮಗೆ 2-3 ವರ್ಷ ಏನು ನಮ್ಗೆ ಲಾಸ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಹತ್ರ ನಮ್ಮ ಆಸ್ತಿ ನಮ್ಮ ಹತ್ರ ಇದ್ದರೆ ಅಲ್ಲಿ ಬೇಕಾದಷ್ಟು ಬೆಳೆ ಬರುತ್ತಾ ಇದ್ದೋ, ಆ ಬೆಳೆಯಲ್ಲಿ ಬಂದಂಥ ಲಾಭವನ್ನು ನಾವು ತಗೋತಾ ಇದ್ದೋ, ಅಥವಾ ಮರ ಗಿಡಗಳು ತೆಂಗು ಬೆಳೀತಿದ್ವು, ಏನಾದ್ರು ಒಂದು ಬೆಳೆ ತಗೊಂಡು ನಾವು ಅದು ಲಾಭನ ನಾವು ತಗೋತಾ ಇದ್ದೋ. ಹಾಗಾಗಿ ನಮಗೆ ಏನು 4 ವರ್ಷದ್ದು 3 ವರ್ಷದ್ದು ಏನು ನಷ್ಟ ಆಗಿರುತ್ತೆ, ಆ ನಷ್ಟನ ಯಾರು ಆ ವ್ಯಕ್ತಿ ಯಾರು ಭೋಗ್ಯ ಮಾಡ್ಕೊಂಡಿರ್ತಾರೆ ಅಥವಾ ಲೀಸ್ ಮಾಡ್ಕೊಂಡಿರ್ತಾರೋ ಆ ವ್ಯಕ್ತಿ ಅದನ್ನು ಭರಿಸ್ಬೇಕಾಗತ್ತೆ. ಏನು ನಮಗೆ ನಷ್ಟ ಆಗಿದೆ, ಆ ಜಾಗ ನಮ್ಮ ಕೈಲಿದ್ದರೆ ನಾವೇನು ಲಾಭ ಮಾಡ್ಕೋತಾ ಇದ್ದೋ ಆ ಲಾಭ ನಮ್ಗೆ ಹೆಂಗೆ ಬರಲಿಲ್ಲ ಅಂತ ಹೇಳ್ತೀವೋ ಆ ಲಾಭವನ್ನು ಯಾರು ಭೋಗ್ಯದಾರ ಇರ್ತಾನೆ ಅವನು ನ್ಯಾಯಾಲಯದ ಮುಖಾಂತರ ಕಟ್ಕೊಡ್ಬೇಕಾಗತ್ತೆ. ನ್ಯಾಯಾಲಯದ ಮುಖಾಂತರ ನಾವು ಕೇಳಲಿಲ್ಲ ಅಂದರೆ ಕೋರ್ಟಲ್ಲಿ ನಮಗೇನು ಸಿಗೋದೇ ಇಲ್ಲ. ಏನೇ ಇದ್ರೂ ನಾವು ಕೋರ್ಟಿಂದ ಕೇಳಿ ಪಡ್ಕೋಬೇಕು, ಕೇಳ್ದೇ ಕೋರ್ಟಿಂದ ಯಾವುದೂ ಸಹ ನಮಗೆ ಸಿಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಒಂದು ಅಪ್ಲಿಕೇಶನ್ ಹಾಕಬೇಕು. CPC ಅಂಡರಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕು. ಯಾವ ಅಪ್ಲಿಕೇಶನ್ ಹಾಕಬೇಕು ಅಂತ ನಾನು ವೀಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಅರ್ಜಿಯನ್ನು ನೀವು ಯಾವ ಯಾವ ಸಂದರ್ಭದಲ್ಲಿ ಹಾಕ್ಬೋದು ಅಂತ ನಿಮಗೆ ಈಗ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಟ್ರೆಸ್ ಪಾಸ್. ಟ್ರೆಸ್ ಪಾಸ್ ಅಂದರೆ ನಿಮಗೆ ಸೇರಿದಂಥ ಒಂದು ಜಾಗವನ್ನು ಮೂರನೇ ಒಬ್ಬ ವ್ಯಕ್ತಿ ಅಕ್ವೈರ್ ಮಾಡ್ಕೊಂಡಿರ್ತಾನೆ, ಆಕ್ರಮಣ ಮಾಡ್ಕೊಂಡಿರ್ತಾನೆ. ಆಕ್ರಮಣ ಮಾಡ್ಕೊಂಡ ಸಂದರ್ಭದಲ್ಲಿ ಅವನ್ನ ಆ ಜಾಗದಿಂದ ಖಾಲಿ ಮಾಡಿಸ್ಬೇಕು ಅಂತ ಹೇಳಿದ್ರೆ ಕೋರ್ಟಿಂದ ನೀವು ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ತೊಗೋಬೇಕು. ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ತೊಗೋಬೇಕಾದ್ರೆ ಅವು ಎಷ್ಟು ಆ ಟೈಮಿಂಗ್ಸ್ ನಾವು ಹೇಳೋಕ್ಕಾಗಲ್ಲ, ಕೋರ್ಟಲ್ಲಿ ಎಷ್ಟು ದಿನ ಎಷ್ಟು ವರ್ಷ ಕೇಸ್ ನಡೀತಿದೆ ಅಂತ. ಆದರೆ ಆ ವ್ಯಕ್ತಿ ಎಲ್ಲಿ ತನಕ ಆ ಜಾಗನ ಅನುಭವಿಸ್ತಾ ಇರ್ತಾನೆ, ಆ ಜಾಗನ ಅನುಭವಿಸ್ತಾ ಇದ್ದು ನಿಮಗೆ ಎಷ್ಟು ಲಾಸ್ ಆಗ್ತೈತೆ. ಎಕ್ಸಾಂಪಲ್, ಒಂದು ಮನೆಯೇ ಆಗಿರ್ಬೋದು. ನಿಮಗೆ ಮನೆ ನಿಮ್ಮ ಕೈಲಿದ್ದರೆ ನಿಮ್ಗೆ ಒಂದು 10,000 20,000 ಬಾಡಿಗೆ ಬರ್ತಾಯಿತ್ತು ಅಂದ್ಕೊಳ್ಳಿ. ಆ ಬಾಡಿಗೆ ಹಣ ಏನು ಒಂದು 2 ವರ್ಷ 3 ವರ್ಷ ಏನು ಅವನು ಆ ಮನೆಯಲ್ಲಿ ಇರ್ತಾನೆ, ಅಲ್ಲಿಂದ ನಿಮಗೆ ಆ ಬಾಡಿಗೆ ಏನು ನಷ್ಟ ಆಗಿರುತ್ತೆ, ಆ ನಷ್ಟವನ್ನು ಆ ವ್ಯಕ್ತಿ ಕಟ್ಕೊಡ್ಬೇಕು ನ್ಯಾಯಾಲಯಕ್ಕೆ. ನ್ಯಾಯಾಲಯಕ್ಕೆ ಕಟ್ಟಿ ನಿಮಗೆ ಅದನ್ನು ತಲುಪಿಸ್ಬೇಕು. ಒಂದು ವೇಳೆ ತಲುಪಿಸಲಿಲ್ಲ ಅಂದರೆ ನ್ಯಾಯಾಲಯ ಮುಖಾಂತರ ನಾವು ಡಿಕ್ರಿ ಆದೇಶ ಮಾಡಿಕೊಂಡು ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕ್ಕೊಂಡು ನಾವು ಬೇಕಾದ್ರೆ ಅವನ ವಿರುದ್ಧ ಜೈಲ್ಗೆ ಹಾಕಿಸ್ಬೋದು, ಅಥವಾ ಅಂದರೆ ಇನ್ನು ಬೇರೆ ಏನು ಆಕ್ಷನ್ ಇದೆ ಅದು ತಗೋಬೋದು ನಾವು. ನಂತರ ಒಂದು ಕೇಸು ಡಿಕ್ರಿ ಆಗಿರುತ್ತೆ, ಒಂದು 3 ವರ್ಷ 4 ವರ್ಷ ಕೇಸು ಮುಗಿದ್ಮೇಲೆ ನಮಗೆ ಡಿಕ್ರಿ ಆಗಿರುತ್ತೆ. ಡಿಕ್ರಿ ಆದಮೇಲೂ ಸಹ, ಕೇಸು ಜಡ್ಜ್ಮೆಂಟ್ ಆದಮೇಲೂ ಸಹ ನಾವು ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿಯನ್ನು ಸಲ್ಲಿಸಿ ನಮಗೆ ಇಷ್ಟು ವರ್ಷ ಕೇಸ್ ನಡೀತು, ಇನ್ನು 3 ವರ್ಷ 4 ವರ್ಷ ಕೇಸ್ ನಡೆದಿದೆ, 3 ವರ್ಷ 4 ವರ್ಷದಿಂದ ನಮ್ಮ ಆಸ್ತಿನ, ನಮಗೆ ಸೇರಿದಂಥ ಆಸ್ತಿನ ಬೇರೆ ಒಬ್ಬ ವ್ಯಕ್ತಿ ರಾಂಗ್ಫುಲ್ಲಾಗಿ ಜಾಗನಲ್ಲಿ ಜಾಗನ ಉಪಯೋಗಿಸ್ಕೊಂಡು ಇಷ್ಟು ವರ್ಷ ಇದ್ದರು, ಹಾಗಾಗಿ ಆ ಜಾಗ ನಮಗೆ ನಮ್ಮ ಕೈಲಿದ್ದರೆ ನಮ್ಗೆ ಇಷ್ಟು ಲಾಭ ಬರ್ತಾಯಿತ್ತು, ಆ ಲಾಭದಿಂದ ನಮಗೆ ದುಡ್ಡು ಅವನಿಂದ ನನಗೆ ಲಾಭ ಬಂದಿಲ್ಲ, ನನಗೆ ನಷ್ಟ ಆಗಿದೆ, ಅಲ್ಲಿ ಬರ್ತಕ್ಕಂಥ ಲಾಭವನ್ನು ನನಗೆ ನೀವು ಕೊಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಹಾಕಬೇಕು. ಆವಾಗ ನ್ಯಾಯಾಲಯ ಏನು ಅಲ್ಲಿ ಏನು ಲಾಭ ಬರ್ತಾಯಿದೆ ಮತ್ತು ಏನು ಅಲ್ಲಿ ಮಾರ್ಕೆಟಲ್ಲಿ ಏನು ರೇಟ್ ಇದೆ, ಏನು ಬಾಡಿಗೆ ಬರ್ತಾಯಿದೆ, ಅದೆಲ್ಲ ಪೂರ್ವಾಪರ ಎಲ್ಲ ಯೋಚನೆ ಮಾಡಿ ನಂತರ ಒಂದು ನಿಮಗೆ ಆದೇಶನ ಕೊಡ್ತದೆ. ನಂತರ ನೀವೇನಾದರೂ ಒಂದು ಪಾರ್ಟಿಷನ್ ಸೂಟ್ ಹಾಕಿದರೆ ನಿಮ್ಮ ಫ್ಯಾಮಿಲಿ ಮೇಲೆ ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಮೇಲೆ ನೀವೇನಾದ್ರು ಭಾಗಾಂಶ ಕೇಳ್ಕೊಂಡು ನೀವೇನಾದ್ರು ಒಂದು ಪಾರ್ಟಿಷನ್ ಸೂಟ್ ಹಾಕಿದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಮೀನ್ ಪ್ರಾಫಿಟನ್ನು ಕೇಳ್ಬೋದು. ಏನು ಒಂದು ಬಾಡಿಗೆ ಬರ್ತಾ ಇದೆ, ಅದರಿಂದ ಏನು ಲಾಭ ಬರ್ತಾ ಇದೆ, ತಿಂಗಳಿಗೆ ಎಷ್ಟು ವರಮಾನ ಬರ್ತಿದೆ, ಅದರಲ್ಲಿ ಅದನ್ನು ಬಂದಂಥ ನಮಗೆ ವರಮಾನದಲ್ಲಿ ನನಗೆ ಏನು ಶೇರ್ ಬರಬೇಕು ಆ ಶೇರನ್ನು ನನಗೆ ಕೊಡಿಸ್ಕೊಡಿ, ನನಗೆ ಕೊಡಬೇಕು, ನನಗೆ ಆ ಶೇರಲ್ಲಿ ನನಗೆ ಹಕ್ಕಿದೆ ಅಂತ ನೀವು ಕಾನೂನಿಗೆ ನ್ಯಾಯಾಲಯದಲ್ಲಿ ಕೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಅಲ್ಲಿ ಬಂದಂಥ ಬಾಡಿಗೆ ಹಣ ಆಗಲಿ ಅಥವಾ ಏನಾದ್ರು ಬೆಳೆ ಬೆಳೆದಿದ್ರೆ ಅದ್ರ ಬಂದಂಥ ಲಾಭ ಆಗಲಿ ಖಂಡಿತವಾಗ್ಲೂ ಅದನ್ನು ಸಹ ನಿಮಗೆ ನ್ಯಾಯಾಲಯ ಕೊಡಿಸ್ಕೊಡುತ್ತೆ. ಆದರೆ ನೀವು ಕೇಳಬೇಕು, ಕೇಳಲಿಲ್ಲ ಅಂದರೆ ನಿಮಗೇನು ಸಿಗೋದಿಲ್ಲ. ನೀವು ಈ ಮೀನ್ ಪ್ರಾಫಿಟನ್ನು ಅಥವಾ ಮಧ್ಯಕಾಲೀನ ಆದೇಶವನ್ನು ನೀವು ಯಾವ ಸೆಕ್ಷನಲ್ಲಿ ಯಾವ ಆ್ಯಕ್ಟಲ್ಲಿ ಹಾಕಬೇಕು ಅಂತ ಹೇಳಿದ್ರೆ Civil Procedure Code 1908 Order 20 Rule 12 ಈ ಪ್ರಕಾರವಾಗಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಯಾವ ನ್ಯಾಯಾಲಯದಲ್ಲಿ ನಿಮಗೆ ಕೇಸ್ ನಡೀತಾ ಇದೆ, ಯಾವ ನ್ಯಾಯಾಲಯದಲ್ಲಿ ಕೇಸ್ ಮುಗಿದಿದೆ, ಆ ನ್ಯಾಯಾಲಯದಲ್ಲಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಸಲ್ಲಿಸ್ಬಿಟ್ಟು ನನಗೆ ಈ ಥರ ಒಂದು ಕೇಸು ಇಷ್ಟು ವರ್ಷ ನಡೆದಿತ್ತು ನನಗೆ, ಅಥವಾ ಈಗ ಇಷ್ಟು ವರ್ಷದಿಂದ ಅವರು ನನ್ನ ಜಾಗದಲ್ಲಿ ಸ್ವಾಧೀನ ಇದ್ದರು, ಟ್ರೆಸ್ ಪಾಸ್ ಮಾಡೋ ಅಥವಾ ಲೀಸ್ಗೆ ಹಾಕ್ಕೊಂಡು ಅಥವಾ ರೆಂಟ್ಗೆ ಹಾಕಿಸ್ಕೊಂಡು ಅವಧಿ ಮುಗಿದ ಮೇಲೆ ಇಷ್ಟು ವರ್ಷದಿಂದ ನನ್ನ ಜೊತೆ ನನ್ನ ಆಸ್ತಿಲಿ ಅನುಭವ ಮಾಡ್ಕೊಂಡು ಬರ್ತಾ ಇದ್ದಾರೆ, ನನ್ನ ಹತ್ರ ಈ ಆಸ್ತಿ ಇದ್ದರೆ ನಾನು ಈ ಥರ ಡೆವಲಪ್ ಮಾಡಿ ನಾನು ಲಾಭ ಮಾಡ್ತಾಯಿದ್ದೆ, ಬಟ್ ನನ್ನ ಸ್ವಾಧೀನದಲ್ಲಿಲ್ಲದೆ ಇರೋ ಕಾರಣ ನನಗೆ ಈ ಥರ ಲಾಸ್ ಆಗಿದೆ, ಹಾಗಾಗಿ ನನಗೆ ಏನು ರೆಂಟು ಅಥವಾ ಪ್ರಾಫಿಟಬಲ್ ಏನು ಲಾಸ್ ಆಗಿದೆ ಅದನ್ನು ನೀವು ಕೊಡಿಸ್ಕೊಡ್ಬೇಕು ಅಂತ ನೀವು ಒಂದು ಅರ್ಜಿ ಹಾಕಿದ್ರೆ Order 20 Rule 12 of CPC ಅದರಲ್ಲಿ ಒಂದು ಅರ್ಜಿ ಹಾಕಿದ್ರೆ ನೀವು ಖಂಡಿತವಾಗ್ಲೂ ಕೋರ್ಟು ನಿಮಗೆ ಒಂದು ಆದೇಶನ ಮಾಡುತ್ತೆ. ಆದೇಶ ಮಾಡೋಕ್ಕೂ ಮುಂಚೆ ನೀವು ಕೇಳಿದಷ್ಟು ಹಣ ಎಲ್ಲ ಆ ಕೋರ್ಟು ಆದೇಶ ಮಾಡಲ್ಲ. ಅಲ್ಲಿ ಏನೋ ಮಾರ್ಕೆಟಲ್ಲಿ ಒಂದು 8,000 10,000 ರೆಂಟ್ ನಡೀತಾ ಇರ್ಬೋದು, ಆದರೆ ಕೋರ್ಟು ನೀವು ಹೇಳಿದ ತಕ್ಷಣ ನೀವು 10,000 20,000 ಬರುತ್ತೆ ಅಂತ ಹೇಳಿದ ತಕ್ಷಣ ಅದು ಆದೇಶ ಮಾಡೋದಿಲ್ಲ. ಕೋರ್ಟು ಒಂದು ಕೋರ್ಟ್ ಕಮಿಷನ್ ಅಪಾಯಿಂಟ್ ಮಾಡಿ ಆ ಸ್ಥಳದಲ್ಲಿ ಏನು ಒಂದು ರೆಂಟ್ ಬರ್ತಾ ಇದೆ, ಏನು ಒಂದು ಲಾಭ ಬರ್ತಾಯಿತ್ತು ಆ ಸ್ಥಳದಿಂದ, ಅದೆಲ್ಲ ಅದನ್ನು ಕೋರ್ಟ್ ಕಮಿಷನರ್ ಅಪಾಯಿಂಟ್ ಮಾಡಿ ಕೋರ್ಟ್ ಕಮಿಷನರ್ ಒಂದು ವರದಿಯನ್ನು ಕೊಡ್ತಾರೆ. ಆ ವರದಿ ಸಲ್ಲಿಸಿದ ನಂತರ ಅದನ್ನು ಪೂರ್ವಾವಲೋಕನ ಮಾಡಿ ನಂತರ ನಿಮಗೆ ಒಂದು ಆದೇಶನ ನ್ಯಾಯಾಲಯ ಮಾಡುತ್ತೆ. ನೀವು ಕೇಳಿದಷ್ಟೆಲ್ಲ ಹಣ ತರ್ಕೊಳಕ್ಕಾಗಲ್ಲ. ನ್ಯಾಯಾಲಯ ಏನು ಆದೇಶ ಮಾಡುತ್ತೆ ಆ ಹಣಕ್ಕೆ ನೀವು ಬದ್ಧವಾಗಿರ್ಬೇಕಾಗತ್ತೆ, ಆ ಹಣನ ಸ್ವೀಕರಿಸಬೇಕಾಗತ್ತೆ. ಒಂದು ವೇಳೆ ನಿಮಗೆ ಏನು ಒಂದು 2 ಲಕ್ಷ 3 ಲಕ್ಷ ಹಣ ನಿಮಗೆ ಲಾಸ್ ಆಗಿ ಕೋರ್ಟ್ ಆದೇಶ ಮಾಡುತ್ತೆ ಅಂದ್ಕೊಳ್ಳಿ, ಒಂದು 2 ಲಕ್ಷ 3 ಲಕ್ಷ ಅದೇ ಹಣ ನಿಮಗೆ ಲಾಸ್ ಆಗಿದೆ, ಇಷ್ಟು ಅಮೌಂಟು ಪ್ರಾಫಿಟ್ ಬರಬೇಕಾಗಿತ್ತು, ಅಷ್ಟು ನನಗೆ ಬರಲಿಲ್ಲ ಅಂತ ನೀವು ಹಾಕಿರ್ತೀರ, ಅದ್ರ ಪ್ರಕಾರ ಒಂದು ಆದೇಶ ಮಾಡುತ್ತೆ. ಬರೀ ನ್ಯಾಯಾಲಯ ಬರೀ ನಿಮಗೆ ಎಷ್ಟು ಬರುತ್ತೋ ಅಷ್ಟು ಮಾತ್ರ ಹಣ ಆದೇಶ ಮಾಡುತ್ತಾ ಅಥವಾ ಅದಕ್ಕೆ ಇಂಟ್ರೆಸ್ಟು ಸೇರಿ ಆದೇಶ ಮಾಡುತ್ತಂತ ಅಂತ ಯೋಚನೆ ಮಾಡೋದಾದರೆ ಖಂಡಿತವಾಗಲೂ ನ್ಯಾಯಾಲಯವು ಒಂದು ಇಂಟ್ರೆಸ್ಟ್ನು ಸಹ ಆ್ಯಡಪ್ ಮಾಡಿಕೊಡುತ್ತೆ. ಮ್ಯಾಕ್ಸಿಮಮ್ 6% ಪರ್ ಆನಮ್, ಒಂದು ವರ್ಷಕ್ಕೆ 6% ಗರಿಷ್ಠ, ಕನಿಷ್ಠ ಕಡಿಮೆನೂ ಆಗ್ಬೋದು. ಅದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಿದ್ದು. ಆ ಆದೇಶನ ಮಾಡುತ್ತೆ. ಒಂದು ಅಸಲು ಏನು ಪ್ರಾಫಿಟ್ ಬರಬೇಕು, ಆ ಪ್ರಿನ್ಸಿಪಲ್ ಅಮೌಂಟ್ ಏನಿದೆ ಆ ಹಣ ಮತ್ತು ಅದಕ್ಕೆ ಸೇರಿದಂಥ ಬಡ್ಡಿ ಎಷ್ಟು, ಇಷ್ಟು ವರ್ಷಕ್ಕೆ ಎಷ್ಟು ಬಡ್ಡಿ ಬರ್ತಾಯಿತ್ತು ನಿಮ್ಮ ಹತ್ರ ಇದ್ದರೆ ಅಷ್ಟು ಬಡ್ಡಿ ಸಹ ಆ ನ್ಯಾಯಾಲಯ ಒಂದು ಆದೇಶ ಮಾಡುತ್ತೆ. ಬಡ್ಡಿ ಆದೇಶ ಮಾಡೋದು ಬಿಡೋದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು. ಅದು ನ್ಯಾಯಾಲಯ ಏನು ಆದೇಶ ಮಾಡೋಕ್ಕೆ ನಾವು ಅದನ್ನು ಒಬ್ಲೈಸ್ ಮಾಡಬೇಕಾಗತ್ತೆ, ಅದನ್ನು ನಾವು ಒಪ್ಕೋಬೇಕಾಗತ್ತೆ. ಒಂದು ವೇಳೆ ಯಾರು ಆ ಪ್ರಾಪರ್ಟಿನ ಎಂಜಾಯ್ಮೆಂಟ್ ಮಾಡ್ಕೊಂಡು ಬಂದಿರ್ತಾರೋ, ನಿಮ್ಮ ಆಸ್ತಿನ ಬೇರೆಯವ್ರು ಏನು ಎಂಜಾಯ್ ಮಾಡ್ಕೊಂಡು ಬಂದಿರ್ತಾರೋ, ಆ ಪ್ರಾಪರ್ಟಿಗೆ ಸಂಬಂಧಿಸಿದ ಏನಾದ್ರು ಒಂದು ರಿಪೇರಿ ಮಾಡಿರೋದಾಗಿರ್ಬೋದು, ಅಥವಾ ಬಣ್ಣ ಸುಣ್ಣ ಹೊಡ್ಸಿರೋದಾಗಿರ್ಬೋದು, ಅಥವಾ ಪ್ರಾಪರ್ಟಿನ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಅದೇನು ಬಿಲ್ಡಿಂಗ್ ಮೇಲೆ ಇನ್ನೊಂದು ಏನಾದ್ರು ಒಂದು ಬಿಲ್ಡಿಂಗ್ ಒಂದು ಫ್ಲೋರನ್ನ ಕಟ್ಸಿರ್ಬೋದು. ಅಂಥ ಸಂದರ್ಭದಲ್ಲಿ ಏನು ಮಾಡುತ್ತೆ ಅಂತೇಳಿ, ಏನು ಖರ್ಚು ವೆಚ್ಚ ಇವರು ಮಾಡಿರ್ತಾರೆ ಆ ಪ್ರಾಪರ್ಟಿಗೆ, ಆ ಖರ್ಚು ವೆಚ್ಚನ ಕಡಿತಗೊಳಿಸಿ ಏನೋ ಒಂದು ನಿಮ್ಗೊಂದು 5 ಲಕ್ಷ ಅವರಿಂದ ಬರಬೇಕಾಗತ್ತೆ ಅಂದ್ಕೊಳ್ಳಿ. 5 ಲಕ್ಷ ರೂಪಾಯಲ್ಲಿ ಅವರು ಏನಾದ್ರು 3 ಲಕ್ಷ ರೂಪಾಯಿ ಆ ಬಿಲ್ಡಿಂಗಿಗೆ ಖರ್ಚು ಮಾಡಿದರೆ ಆ 3 ಲಕ್ಷವನ್ನು ತೆಗೆದು ಇನ್ನು ಉಳಿಕೆ 2 ಲಕ್ಷ ರೂಪಾಯಿನ ನಿಮಗೆ ಕೊಡಿಸ್ಕೊಡೋಕ್ಕೆ ನ್ಯಾಯಾಲಯ ಬದ್ಧವಾಗಿರುತ್ತೆ. ಹಾಗಾಗಿ ಏನು ಅವರು ಖರ್ಚು ವೆಚ್ಚ ಬಿಲ್ಡಿಂಗು ಚೆನ್ನಾಗಿ ಇಟ್ಕೊಳ್ಳೋಕ್ಕೋಸ್ಕರ ಅಲ್ಲ, ಅಥವಾ ಆಸ್ತಿನ ಚೆನ್ನಾಗಿ ಇಟ್ಕೊಳ್ಳೋಕ್ಕೋಸ್ಕರ ಏನಾದ್ರು ಖರ್ಚು ಮಾಡಿದಂಥ ಸಂದರ್ಭದಲ್ಲಿ ಆ ಹಣನ ಏನು ಕಟ್ ಆಫ್ ಮಾಡಿ ಉಳಿಕೆ ಅಮೌಂಟ್ ನಿಮ್ಗೆ ಏನು ಪ್ರಾಫಿಟ್ ಬರಬೇಕಾಗಿತ್ತು ಆ ಹಣನ ನ್ಯಾಯಾಲಯ ಕೊಡಿಸ್ಕೊಡುತ್ತೆ. ಇದಿಷ್ಟು ಮೀನ್ ಪ್ರಾಫಿಟಲ್ಲಿ ಬರುವಂತಹ ಪ್ರಮುಖ ಅಂಶಗಳು ಮತ್ತು ಹೇಗೆ ನೀವು ಮೀನ್ಸ್ ಪ್ರಾಫಿಟ್ನ ತಗೋಬೇಕು ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೋತೀನಿ. ಮುಂದಿನ ವೀಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋಗಳನ್ನ ಬೇರೆಯವ್ರಿಗೂ ಸಹ ನೀವು ಶೇರ್ ಮಾಡೋದನ್ನ ಮರಿಬೇಡಿ. ನಾಲೆಡ್ಜ್ ನೀವು ಒಬ್ಬರೇ ತೊಗೊಂಡ್ರೆ ಸಾಲಲ್ಲ, ಉಳಿದವ್ರಿಗೂ ಸಹ ನಾಲೆಡ್ಜ್ನ ಹಂಚಿಕೆ ಮಾಡಬೇಕಾಗತ್ತೆ. ನಾಲೆಡ್ಜ್ನ ಒಬ್ಬರನ್ನೇ ಇಟ್ಕೋಬಾರ್ದು ಯಾವತ್ತು. ನಮ್ಗೆ ಏನು ಗೊತ್ತಿದೆ ಅದನ್ನು 3 ಜನಕ್ಕೆ 4 ಜನಕ್ಕೆ ಹೇಳಿದ್ರೆ ಅದು ಬೆಳಗಂದಾಗುತ್ತೆ, ಮತ್ತು ಇನ್ನೊಬ್ರಿಗೆ ನಾವು ನಾಲೆಡ್ಜ್ನ ಕೊಟ್ಟಂಗಾಗುತ್ತೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಮತ್ತು ಇನ್ನೂ ಏನಾದ್ರು ಬೇರೆ ಏನಾದ್ರು ಡೌಟ್ಸ್ ಇದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡ್ಬೋದು, ಇಂಥ ಕಡೆ ನನಗೆ ಡೌಟ್ ಇದೆ ಅಂತ. ಅಥವಾ ನನ್ನ ನಂಬರ್ಗೆ ಫೋನ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಲಿ ಕಾಲ್ ಮಾಡಿ ನನಗೆ ಈ ಥರ ತೊಂದರೆ ಇದೆ, ನನಗೆ ಇದ್ರ ಬಗ್ಗೆ ನನಗೆ ಮಾಹಿತಿ ಬೇಕು ಅಂತ ಕೇಳಿದರೆ ಖಂಡಿತವಾಗ್ಲೂ ನಾನು ನಿಮ್ಮ ಮಾಹಿತಿಗೆ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಕೈಲಾದಷ್ಟು ನಾನು ಪ್ರಯತ್ನ ಪಟ್ಟು ನಿಮಗೆ ಮಾಹಿತಿ ಕೊಡ್ತೀನಿ. Thank you.